N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಸಿಲ್ಕ್ ಸ್ಮಿತಾ ಅವರ ಸಾವು ಇಂದಿಗೂ ಕೂಡ ನಿಗೂಢವಾಗೇ ಇದೆ. ಆದರೆ ಆಕೆಯ ಸೂಸೈಡ್ ನೋಟ್ ನೋಡಿದವರಿಗೆ ಆಕೆ ಜೀವನದಲ್ಲಿ ಎಷ್ಟು ಕಳ್ಕೊಂಡಿದ್ದಾಳೆ ಅನ್ನುವಂಥದ್ರ ಬಗ್ಗೆ ಬಹುತೇಕ ಅರ್ಥ ಆಗುತ್ತೆ. ನಾನು ಸೋತ್ ಹೋದೆ ಅಂತ ಹೇಳಿ ಸಿಲ್ಕ್ ಸ್ಮಿತಾ ತಮ್ಮ ಡೆತ್ ನೋಟನ್ನು ಆರಂಭ ಮಾಡಿದ್ರಂತೆ. ಇವತ್ತಿನ ಈ ಒಂದು ವಿಶೇಷ ವರದಿಯಲ್ಲಿ ಸಿಲ್ಕ್ ಸ್ಮಿತಾ ಅವರು ಯಾಕೆ ಸತ್ರು, ಆ ಒಂದು ಡೆತ್ ನೋಟಲ್ಲಿ ಏನಿತ್ತು ಅನ್ನೋದನ್ನ ತಿಳ್ಕೊಳ್ಳೋಣ. ಬೋಲ್ಡ್ ನಟಿ ಸಿಲ್ಕ್ ಸ್ಮಿತಾ ಸಾವನ್ನಪ್ಪಿ ಬಹುಶಃ ಒಂದು ಮೂರು ದಶಕಗಳೇ ಕಳೆದು ಹೋಗಿದೆ. ತೊಂಬತ್ತರ ದಶಕದಲ್ಲಿ ಐಟಮ್ ಸಾಂಗ್ ಅಂತ ಹೇಳಿದ್ರೆ ನೆನಪಾಗ್ತಾ ಇದ್ದಿದ್ದು ಈ ಬ್ಯೂಟಿನೇ, ಅದು ಕೂಡ ಸಿಲ್ಕ್ ಸ್ಮಿತಾ ಮಾತ್ರ. ಅದು ಯಾವುದೇ ಸಿನಿಮಾಗಳೇ ಆಗಿರ್ಬೋದು, ಅಲ್ಲಿ ಸಿಲ್ಕ್ ಸ್ಮಿತಾ ಬಂದು ಡಾನ್ಸ್ ಮಾಡಿದ್ರು ಅಂತ ಹೇಳಿದ್ರೆ ಆ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ ಅನ್ನುವಂಥ ಕಾಲ ಕೂಡ ಇತ್ತು. ಆಕೆಯ ಡ್ಯಾನ್ಸ್ ನೋಡೋದಕ್ಕೆ ಅಂತಾನೆ ಜನ ಥಿಯೇಟರ್ಗೆ ಹೋಗ್ತಾ ಇದ್ರು. ಸಿಲ್ಕ್ ಸ್ಮಿತಾ ಅವರ ಕ್ರೇಜ್ ಹೆಚ್ಚಾಗ್ತಾ ಇದ್ದಂತಹ ಸಂದರ್ಭದಲ್ಲೇ ಆ ನಟಿ ಆತ್ಮಹತ್ಯೆಗೆ ಶರಣಾಗ್ತಾರೆ. ಸಿಲ್ಕ್ ಸ್ಮಿತಾ ಸಾವು ಇಂದಿಗೂ ಕೂಡ ನಿಗೂಢವಾಗಿ ಉಳಿದುಕೊಂಡಿರುವಂಥದ್ದು. ಆದರೆ ಈ ನಟಿ ಬರೆದಿರುವಂತಹ ಒಂದು ಸೂಸೈಡ್ ನೋಟನ್ನ ನೋಡಿದವ್ರಿಗೆ ಆಕೆ ಜೀವನದಲ್ಲಿ ಸಾಕಷ್ಟು ಕಳೆದುಕೊಂಡಿದ್ದಾಳೆ, ಸಾಕಷ್ಟು ಮೋಸ ಹೋಗಿದ್ದಾಳೆ, ಯಾರಿಂದ ಇದೆಲ್ಲ ಆಗಿತ್ತು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಸಿಲ್ಕ್ ಸ್ಮಿತಾ ಅವರ ಡೆತ್ ನೋಟಲ್ಲಿ ಏನಿತ್ತು ಗೊತ್ತಾ? ಸಿಲ್ಕ್ ಸ್ಮಿತಾ ಅವರ ಮೂಲ ಹೆಸರು ವಿಜಯಲಕ್ಷ್ಮಿ ವಡ್ಲಪಡ್ಲ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತಮಿಳು ಸಿನಿಮಾ ವಂಡಿ ಚಕ್ರಂ ಅನ್ನುವಂತಹ ಒಂದು ಪಾತ್ರದಲ್ಲಿ ಸಿಲ್ಕ್ ಅವರು ಮೊದಲ ಬಾರಿಗೆ ಅಭಿನಯ ಮಾಡಿ ಗಮನವನ್ನ ಸೆಳೀತಾರೆ. ಈ ಚಿತ್ರದಲ್ಲಿ ಸಿಲ್ಕ್ ಅನ್ನುವಂಥ ಹುಡುಗಿಯ ಪಾತ್ರವನ್ನ ಅವರು ನಿರ್ವಹಿಸಿರ್ತಾರೆ. ಸಿನಿಮಾ ಹಿಟ್ಟಾದ ನಂತರ ವಿಜಯಲಕ್ಷ್ಮಿ ಅವರ ಲಕ್ ಸಂಪೂರ್ಣವಾಗಿ ಬದಲಾಗ್ತಾ ಹೋಗುತ್ತೆ. ಈ ನಟಿ ಚಿತ್ರರಂಗದಲ್ಲಿ ಸಿಲ್ಕ್ ಸ್ಮಿತಾ ಅಂತಾನೆ ಸಾಕಷ್ಟು ಫೇಮಸ್ ಆಗ್ತಾ ಹೋಗ್ತಾರೆ. ಇನ್ನು ಆತ್ಮಹತ್ಯೆಗೆ ಯಾಕೆ ಶರಣಾದ್ರು ಅನ್ನುವಂಥದ್ದು ಬಹಳ ಕುತೂಹಲಕಾರಿಯಾದಂತಹ ವಿಚಾರ. ಸೂಪರ್ ಸ್ಟಾರ್ ರಜನಿಕಾಂತ್, ಕಮಲ್ ಹಾಸನ್ ಸೇರಿದಂತೆ ಎಲ್ಲಾ ನಾಯಕರ ಜೊತೆಗೂ ಕೂಡ ಸಿಲ್ಕ್ ಸ್ಮಿತಾ ಆಗಿ ಇವರು ನಟನೆಯನ್ನ ಮಾಡ್ತಾ ಬರ್ತಾರೆ. ಸೆಪ್ಟೆಂಬರ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ತಮ್ಮ ವೈಯಕ್ತಿಕ ಕಾರಣಗಳಿಂದಾಗಿ ಈಕೆ ಆತ್ಮಹತ್ಯೆಗೆ ಶರಣಾಗ್ತಾಳೆ. ಸೂಸೈಡ್ ಮಾಡಿಕೊಳ್ಳುವ ಮುನ್ನ ಸಿಲ್ಕ್ ಸ್ಮಿತಾ ಒಂದು ಡೆತ್ ನೋಟ್ ಅನ್ನ ಕೂಡ ಬರೆದಿದ್ರು. ಸಿಲ್ಕ್ ಸ್ಮಿತಾ ಅವರ ಡೆತ್ ನೋಟ್ನಲ್ಲಿ ಈ ರೀತಿಯಾಗಿ ಬರೆದಿರ್ತಾರೆ: ದೇವ್ರೆ, ನಾನು ಏಳು ವರ್ಷದವಳಾದಾಗಿನಿಂದಲೂ ಕೂಡ ಹೊಟ್ಟೆಪಾಡಿಗಾಗಿ ಕಷ್ಟಪಡ್ತಾನೆ ಬರ್ತಾ ಇದ್ದೀನಿ. ನನಗೆ ನನ್ನವರು ಅಂತ ಹೇಳಿ ಯಾರೂ ಇಲ್ಲ. ನಾನು ನಂಬಿದವರು ನನಗೆ ದ್ರೋಹ ಮಾಡಿದ್ದಾರೆ. ಬಾಬು ಬಿಟ್ಟರೆ ಯಾರೂ ಕೂಡ ನನ್ನ ಮೇಲೆ ಪ್ರೀತಿಯನ್ನ ತೋರಿಸ್ಲಿಲ್ಲ. ಯಾರೂ ಕೂಡ ನನ್ನ ಪ್ರೀತಿಯನ್ನ ಕೂಡ ಮಾಡಲಿಲ್ಲ. ನನ್ನನ್ನು ಪ್ರೀತಿಸಿದಂತಹ ಬಾಬು ಬಿಟ್ಟರೆ ಎಲ್ಲರೂ ಕೂಡ ನನಗೆ ಕಷ್ಟಗಳನ್ನ ಕೊಟ್ಟವರೇ ಅಂತ ಹೇಳಿ ನಟಿ ಪತ್ರದ ಮೂಲಕ ಬರೆಯೋದಕ್ಕೆ ಶುರು ಮಾಡ್ತಾರೆ. ನನಗೆ ಯಾರ ಮೇಲೂ ಕೂಡ ನಂಬಿಕೆ ಇಲ್ಲ. ಜೀವನದಲ್ಲಿ ಎಲ್ಲರಂತೆ ನನಗೂ ಕೂಡ ಸಾಕಷ್ಟು ಆಸೆಗಳಿದೆ. ಆದರೆ ನನ್ನ ಸುತ್ತಮುತ್ತಲಿನ ಜನರಿಗೆ ನನಗೆ ಸಾಕಷ್ಟು ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರುವಂತಹ ರೀತಿಯಲ್ಲಿ ಮಾಡಿ ನಾನು ಸಾಯುವಂತಹ ನಿರ್ಧಾರಕ್ಕೆ ಬರುವಂತಹ ರೀತಿಯಲ್ಲಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಿದ್ರು ಕೂಡ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗಿದೆ. ಹಾಗಾಗಿ ಎಲ್ಲರಿಗೂ ಕೂಡ ನಾನು ಒಳ್ಳೆಯದನ್ನೇ ಬಯಸ್ತಾ ಬರ್ತಾ ಇದ್ದೆ. ಆದರೆ ನನ್ನ ಜೀವನ ಇವತ್ತು ಈ ಮಟ್ಟಕ್ಕೆ ಬಂದು ನಿಲ್ತಿದೆ ಅಂತ ಹೇಳಿ ಬರೀತಾರೆ.
ಜೊತೆಗೆ ಏನಿದು ನ್ಯಾಯ ಅಂತಲೂ ಕೂಡ ಅವರು ಪ್ರಶ್ನೆಯನ್ನ ಮಾಡಿರುವಂಥದ್ದು. ಸಿಲ್ಕ್ ಸ್ಮಿತಾ ಡೆತ್ ನೋಟ್ನಲ್ಲಿ ಮೋಸದ ಬಗ್ಗೆನೇ ಹೆಚ್ಚಾಗಿ ಬರ್ತ್ಕೊಂಡಿದ್ರು. ನನ್ನ ಬಳಿಯಲ್ಲಿ ಏನಿದ್ರು ಕೂಡ ಅದು ಬಾಬು ಕುಟುಂಬಕ್ಕೆ ಜೊತೆಗೆ ನನ್ನ ಕುಟುಂಬಕ್ಕೆ ಮಾತ್ರ ಸೇರ್ಬೇಕಾಗತ್ತೆ. ನಾನು ನನ್ನ ಎಲ್ಲ ಭರವಸೆಗಳನ್ನ ಯಾರೊಬ್ಬರ ಮೇಲೆ ಇಟ್ಟಿದ್ನೋ ಅವನೇ ನನಗೆ ಮೋಸ ಮಾಡ್ದ. ದೇವರು ಅವನನ್ನ ನೋಡ್ಕೊಳ್ತಾನೆ. ಅಂದಿನ ಹಿಂಸೆಗಳನ್ನ ನಾನು ಸಹಿಸಿಕೊಳ್ಳಲಾರೆ. ನನಗೆ ಯಾವುದು ಸರಿ ಅದನ್ನೇ ನಾನು ಮಾಡ್ತಾ ಬಂದಿದ್ದೇನೆ. ನಾನು ಒಡವೆಗಳನ್ನ ಖರೀದಿ ಮಾಡಿದ್ರು ಕೂಡ ಅದನ್ನ ಧರಿಸೋದಕ್ಕೆ ನನಗೆ ಅವಕಾಶಗಳೇ ಇರಲಿಲ್ಲ. ಅವನು ನನಗೆ ಬೇಕಾದಂತೆ ಬದುಕೋದಕ್ಕೆ ಬಿಡಲಿಲ್ಲ. ಭಗವಂತ ನನ್ನನ್ನು ಕೇವಲ ಒಂದು ಹುಡುಗಿಯಾಗಿ ಸೃಷ್ಟಿ ಮಾಡಿದ್ದಾನೆ. ನಾನು ಎಷ್ಟೋ ಜನರಿಗೆ ಒಳ್ಳೆಯದನ್ನ ಮಾಡಿದ್ರು ಕೂಡ ಅವರು ನನಗೆ ದ್ರೋಹನೇ ಮಾಡ್ತಾ ಬಂದರು. ಐದು ವರ್ಷಗಳ ಹಿಂದೆ ಯಾರೋ ಒಬ್ಬ ನನಗೆ ಜೀವನವನ್ನ ನೀಡ್ದ. ಅವನು ಈಗ ನನಗೆ ಜೀವನ ಕೊಡೋದಕ್ಕೆ ಬಯಸ್ತಾ ಇಲ್ಲ. ನನ್ನ ಜೀವನದಲ್ಲಿ ನಾನು ಸಾಕಷ್ಟು ಸಹಿಸ್ಕೊಂಡಿದ್ದೇನೆ, ಆದರೆ ಇನ್ನು ನನ್ನಿಂದ ಆಗೋದಿಲ್ಲ. ಇದನ್ನು ಬರೆಯೋದಕ್ಕೆ ನಾನು ಎಷ್ಟು ನರಕ ಯಾತನೆಯನ್ನ ಅನುಭವಿಸಿದ್ದೇನೆ ಅನ್ನುವಂಥದ್ದು ನನಗೆ ಮಾತ್ರ ಗೊತ್ತು ಅಂತ ಹೇಳಿ ಆ ಪತ್ರವನ್ನ ಬರೆದು ಸಿಲ್ಕ್ ಸ್ಮಿತಾ ಅವರು ತಮ್ಮ ಜೀವನವನ್ನ ಕೊನೆಗೊಳಿಸ್ತಾರೆ. ಇನ್ನು ಸಿಲ್ಕ್ ಸ್ಮಿತಾಗೆ ಮೋಸ ಮಾಡಿದವರು ಯಾರು ಹಾಗಿದ್ರೆ? ಬಾಬು ಅಂತ ಕರೆದಿದ್ದು ಯಾವ ವ್ಯಕ್ತಿಯನ್ನ? ಬಾಬು ಅಂತ ಹೇಳಿದ್ರೆ ತೆಲುಗಿನಲ್ಲಿ ಮಗ ಅನ್ನುವಂಥ ಅರ್ಥ ಕೂಡ ಇದೆ. ಸಿಲ್ಕ್ ಸ್ಮಿತಾಗೆ ಹಾಗಿದ್ರೆ ಮಗನಿದ್ನ ಅಥವಾ ಯಾರನ್ನಾದರೂ ದತ್ತು ತೆಗೆದುಕೊಂಡಿದ್ರ? ಇಲ್ಲ ಬಾಬು ಅನ್ನುವಂತಹ ವ್ಯಕ್ತಿ ಸಿಲ್ಕ್ ಸ್ಮಿತಾ ಅವರ ಲೈಫ್ನಲ್ಲಿ ಎಂಟ್ರಿ ಕೊಟ್ಟಿದ್ನ ಅನ್ನುವಂತಹ ಪ್ರಶ್ನೆಗಳಿಗೆ ಇನ್ನೂ ಕೂಡ ಉತ್ತರಗಳು ಸಿಕ್ಕೇ ಇಲ್ಲ. ಇನ್ನು ದಕ್ಷಿಣ ಭಾರತ ಸೇರಿದಂತೆ ಬಾಲಿವುಡ್ನಲ್ಲೂ ಕೂಡ ಹೊಸ ಸಂಚಲನವನ್ನ ಸೃಷ್ಟಿ ಮಾಡಿದಂತಹ ಸಿಲ್ಕ್ ಸ್ಮಿತಾ ಜೀವನದಲ್ಲಿ ಒಂದು ಸಿನಿಮಾ ಇದೀಗ ಅನೌನ್ಸ್ ಆಗಿರುವಂಥದ್ದು. ಡಿಸೆಂಬರ್ ಎರಡನೇ ತಾರೀಕು ಸಿಲ್ಕ್ ಸ್ಮಿತಾ ಅವರ ಜನ್ಮದಿನ. ಈಗ ಸಿಲ್ಕ್ ಸ್ಮಿತಾ ಇದ್ರೆ ಈ ವರ್ಷಕ್ಕೆ ಅವರಿಗೆ ಅರವತ್ನಾಲ್ಕನೇ ವರ್ಷ ಜನ್ಮದಿನ ಆಗ್ತಾ ಇತ್ತು. ಆದರೆ ಸೆಪ್ಟೆಂಬರ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅವರು ತಮ್ಮ ಮೂವತ್ತೈದನೇ ವಯಸ್ಸಿನಲ್ಲಿ ನಿಧನರಾಗ್ತಾರೆ. ಹೆಚ್ಚು ಕಡಿಮೆ ಇಪ್ಪತ್ತೆಂಟು ವರ್ಷಗಳೇ ಕಳೆದು ಹೋಗಿದೆ. ಆದರೆ ಸಿಲ್ಕ್ ಸ್ಮಿತಾ ಚಿತ್ರರಸಿಕರ ಮನಸ್ಸಿನಲ್ಲಿ ಈಗಲೂ ಕೂಡ ಹಾಗೇ ಇದ್ದಾರೆ. ಸಿನಿಮಾಗಳಲ್ಲಿ ಜೀವಂತವಾಗಿದ್ದಾರೆ, ತಮ್ಮ ಮಾದಕತೆಯ ಮೂಲಕ ಕಿಚ್ಚು ಹಚ್ಚುತ್ತಾ ಇದ್ದಾರೆ. ಆದರೆ ಸಿಲ್ಕ್ ಅವರ ಲೈಫ್ನ ಮೇಲೆ ಇಡೀ ಒಂದು ಸಿನಿಮಾನೇ ಬಂದಿರುವಂಥದ್ದು, ಜೊತೆಗೆ ಈಗಲೂ ಕೂಡ ಬರ್ತಾ ಇರುವಂಥದ್ದು ಬಾಲಿವುಡ್ನ ಡರ್ಟಿ ಪಿಕ್ಚರ್ ಸಿಲ್ಕ್ ಅವರ ಜೀವನವನ್ನ ಆಧರಿಸಿದಂತ ಒಂದು ಚಿತ್ರ ಆಗಿತ್ತು. ಆದರೆ ಇದೀಗ ಸಿಲ್ಕ್ ಸ್ಮಿತಾ ಅವರ ಮೇಲೆ ಮತ್ತೊಂದು ಚಿತ್ರ ಕೂಡ ಅನೌನ್ಸ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಚಿತ್ರ ಸೆಟ್ಟೇರುತ್ತಂತೆ. ಜೊತೆಗೆ ಸಿಲ್ಕ್ ಸ್ಮಿತಾ ಜನ್ಮದಿನದ ಹಿನ್ನೆಲೆಯಲ್ಲಿ ಡಿಸೆಂಬರ್ ಎರಡನೇ ತಾರೀಕು ಈ ಒಂದು ಚಿತ್ರ ಅನೌನ್ಸ್ ಕೂಡ ಆಗಿದೆ. ಈ ಬಗ್ಗೆ ವಿಡಿಯೋ ಕೂಡ ರಿಲೀಸ್ ಆಗಿದೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅನ್ನುವಂಥದ್ದಾದ್ರೆ ಇದ್ರ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ N C I B Times ಮೀಡಿಯಾನ ಮರಿದೆ subscribe ಮಾಡಿ, ಜೊತೆಗೆ ಬೆಲ್ ಐಕನ್ ಅನ್ನ ಒತ್ತಿ.